ಆಕಾಶವಾಣಿ ಧಾರವಾಡ. ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆಯ್ದ ವಚನ ಪಿತಾಮಹ ಡಾಕ್ಟರ್ ಫ.ಗು. ಹಳಕಟ್ಟಿ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳುತ್ತೀರಿ ಈಗ. ಸಂದರ್ಶಕರು ಎಚ್.ಕೆ. ರಂಗನಾಥ್.
ವಚನ ಪಿತಾಮಹ ಎಂದು ಪ್ರಖ್ಯಾತರಾದವರು ಫ.ಗು. ಹಳಕಟ್ಟಿಯವರು. ಇವರು ಸಂಶೋಧಕರು, ಸಾಹಿತ್ಯ ಪ್ರಚಾರಕರು ಮತ್ತು ಸಂಪಾದಕರು. ಇವರು 2ನೇ ಜುಲೈ 1880ರಲ್ಲಿ ಧಾರವಾಡದಲ್ಲಿ ಜನಿಸಿದರು. ವೃತ್ತಿಯಲ್ಲಿ ಸಂಶೋಧಕರು, ಸಾಹಿತಿಗಳು ಮತ್ತು ವಕೀಲರು. ಫ.ಗು. ಹಳಕಟ್ಟಿಯವರು ತಮ್ಮ ಸಂಶೋಧನೆಯ ಮೂಲಕ 250ಕ್ಕೂ ಹೆಚ್ಚು ವಚನಕಾರರನ್ನ ಬೆಳಕಿಗೆ ತಂದರು. ಜೊತೆಗೆ ಹರಿಹರನ 42 ರಗಳೆಗಳನ್ನ ಸಂಶೋಧಿಸಿ ಪ್ರಕಟಿಸಿದ ಸಾಧನೆ ಹಳಕಟ್ಟಿಯವರಿಗೆ ಸಲ್ತದ. 1923ರೊಳಗ ವಚನಶಾಸ್ತ್ರ ಭಾಗ 1 ಪ್ರಕಟ ಆಯಿತು. 1925ರಲ್ಲಿ ಇರುವ ಮನೆ ಮಾರಿ ಹಿತಚಿಂತಕ ಅನ್ನೋ ಮುದ್ರಣಾಲಯವನ್ನ ಸ್ಥಾಪಿಸಿದರು. ಹಗಲಿರುಳು ಮುದ್ರಿಸಿದ ಪ್ರತಿ ಅಧ್ಯಯನ ಮಾಡಿ ತಿದ್ದಿ ತೀಡಿ ಮುದ್ರಣಕ್ಕೆ ಅಣಿಗೊಳಿಸುವ ಕಾರ್ಯವನ್ನ ಕೈಗೊಂಡ್ರು. ಕರ್ನಾಟಕದ ಇತಿಹಾಸದೊಳಗಿನ ಸಂಶೋಧನೆ ಪ್ರಕಟಿಸಲಿಕ್ಕೆ ಒಂದು ಮುದ್ರಣಾಲಯ ಹಾಕಿದ ಉದಾಹರಣೆ ಇಲ್ಲ. ಅಂತ ಮುಂದಾಲೋಚನೆ, ತೀಕ್ಷ್ಣ ಬುದ್ಧಿ, ಚಿಂತನೆ ಹಳಕಟ್ಟಿಯವರದಾಗಿತ್ತು. 1926ರಲ್ಲಿ ಆರಂಭಿಸಿದ ಶಿವಾನುಭವ ಮಾಸ ಪತ್ರಿಕೆಗೆ 35 ವರ್ಷಗಳ ಕಾಲ ನಿರಂತರ ನಡೆಸಿದ ಕನ್ನಡ ಪತ್ರಿಕೆ ಅನ್ನುವಂತ ಹೆಗ್ಗಳಿಕೆಗೆ ಪಾತ್ರವಾಯಿತು. 1927ರಲ್ಲಿ ನವಕರ್ನಾಟಕ ಎಂಬ ವಾರಪತ್ರಿಕೆಯನ್ನ ಆರಂಭಿಸಿದರು. ಇವರು ಸಂಪಾದಿಸಿ ಪ್ರಕಟಿಸಿದ ವಚನ ಸಾಹಿತ್ಯ ಸಾರ ಅಂತೂ ಅಪೂರ್ವ ವಚನಗಳುಳ್ಳ ಒಂದು ಅದ್ಭುತ ಕೃತಿ. ಇದು ಅಲ್ಲದೆ ಶೂನ್ಯ ಸಂಪಾದನೆ, ಶಿವಾನುಭವ, ಕೃಷಿ ವಿಜ್ಞಾನ, ಪ್ರಭುದೇವರ ವಚನಗಳು, ಹರಿಹರನ ರಗಳೆ, ಪ್ರದೀಪಿಕೆ, ಶಬ್ದಕೋಶ, ಆದಿಶಕ್ತಿ ಪುರಾಣ ಇವು ಇವರ ಪ್ರಮುಖ ಕೃತಿಗಳು ಅಂತ ಅನ್ಸಾವ. ಹಳಕಟ್ಟಿಯವರು ಬಸವಣ್ಣನವರ ವಚನಗಳನ್ನ ಇಂಗ್ಲಿಷ್ಗೆ ಅನುವಾದಿಸಿ ಇಂಡಿಯನ್ ಆಂಟಿಕ್ವೈರಿಯಲ್ಲಿ ಪ್ರಕಟಗೊಳಿಸಿದ್ರು. ಹಿಂಗ ವಚನ ಸಾಹಿತ್ಯದ ಪ್ರಸಾರ ಕಾರ್ಯವನ್ನ ಕೈಗೊಂಡಂತ ಅವರನ್ನ ವಚನ ಪಿತಾಮಹ ಅಂತ ಕರೆಯೋದು ಉಚಿತ ಆಗ್ಯದ. ಇವರಿಗೆ ಸಂದಂತ ಪ್ರಶಸ್ತಿ ಪುರಸ್ಕಾರಗಳು ಹಲವಾರು. 1931ರಲ್ಲಿ ಮುಂಬೈ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯತ್ವವನ್ನು ಪಡೆದರು. 1933ರಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿದರು. 1956ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರತಿಷ್ಠಿತ ಗೌರವ ಡಾಕ್ಟರೇಟ್ ಇವರಿಗೆ ಸಂದಿತು. 1926ರಲ್ಲಿ ಬಳ್ಳಾರಿಯಲ್ಲಿ ನಡೆದಂತ 12ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಭಾರತ ಸರ್ಕಾರ ಇವರಿಗೆ ರಾವ್ ಬಹದ್ದೂರ್ ಅನ್ನೋ ಪದವಿಯನ್ನ ನೀಡಿ ಗೌರವಿಸಿತು. ಇವರು 29/6/1964ರಂದು ನಮ್ಮನ್ನ ಅಗಲಿದ್ರು. ಇವರು ಮಾಡಿದ ಸೇವೆ, ಸಾಧನೆ, ತ್ಯಾಗ, ಕಟ್ಟಿ ಬೆಳೆಸಿದ ಸಂಸ್ಥೆಗಳು ಎಲ್ಲಕ್ಕಿಂತ ಮಿಗಿಲಾಗಿ ವಚನ ಸಾಹಿತ್ಯ ಕ್ಷೇತ್ರ ಇವರ ಹೆಸರನ್ನ ಅಜರಾಮರಗೊಳಿಸಿದೆ. ಫ.ಗು. ಹಳಕಟ್ಟಿಯವರು ಧಾರವಾಡ ಆಕಾಶವಾಣಿಗೆ 18/12 1959ರಲ್ಲಿ ಒಂದು ಸಂದರ್ಶನಕ್ಕೆ ಬಂದಿದ್ರು. ಇವರ ಸಂದರ್ಶನವನ್ನ ಮಾಡಿದವರು ಅಂದಿನ ಕಾರ್ಯಕ್ರಮ ಅಧಿಕಾರಿಗಳಾಗಿದ್ದ HK Ranganath ಅವರು. ಈ ಧ್ವನಿ ಮುದ್ರಣ 18/12/1959ರಲ್ಲಿ ನಡೆದಿತ್ತು. ಈ ಸಂದರ್ಶನದ ಆಯ್ದ ಭಾಗ ಇಲ್ಲಿದೆ.
ಹಳಕಟ್ಟಿಯವರೇ, ತಮ್ಮ ಮನೆಯಲ್ಲಿ ಬಂದು ಈ ದಿನ ತಮ್ಮಿಂದ ಕೆಲವು ಮಾತುಗಳನ್ನ ತಿಳ್ಕೊಳ್ಬೇಕು ಅಂತ ಅದಕ್ಕೋಸ್ಕರ ಬಂದಿದ್ದೀವಿ. ತಮ್ಮ ದರ್ಶನ ಆಗಿದ್ದು ನಮ್ಮ ಸುಯೋಗ. ಈ ಬಿಜಾಪುರದ ಹಳೆಮೆ ಎಷ್ಟು?
ಶಿಲಾಶಾಸನಗಳಿಂದ ಇದು 10ನೇ ಶತಮಾನದಲ್ಲಿ ಇದರದು ಹೆಸರು ಬರುತ್ತದೆ ಶಿಲಾಶಾಸನಗಳಲ್ಲಿ. ಅದೇ ನಾವು ಹಿಡಿದುಕೊಳ್ಳಬಹುದು. 6ನೇ ವಿಕ್ರಮಾದಿತ್ಯ, ಆತನ ಶಿಲಾಶಾಸನಗಳು ಇಲ್ಲಿವೆ, ಅನೇಕ ಇವೆ. ಅದರಲ್ಲಿ ಒಂದು ಶಿಲಾಶಾಸನ ಇಲ್ಲಿ ಅರ್ಕಿ, ಅದರಲ್ಲಿ ಆತನ ಶಿಲಾಶಾಸನ ದೊರೆತಿದೆ. ಅದೇ ನಾವು ಸದ್ಯಕ್ಕೆ ಮೊದಲು ಅಂತ ನಾವು ಹಿಡಿದುಕೊಳ್ಳಬಹುದು. ಆ ಶಿಲಾಶಾಸನದಲ್ಲಿ ಭೂಮಿಯ ದಾನ ಇದು ಮುಖ್ಯ ವಿಷಯ ಇಟ್ಟುಕೊಂಡು ಅದನ್ನು ಕೊಟ್ಟಿದ್ದಿದೆ. ಅದರಲ್ಲಿ ವಿಜಯಪುರ ಅಂತ ಇದು ಹೆಸರು ಸ್ಪಷ್ಟವಾಗಿ ಅದರಲ್ಲಿ ಇದ್ದದ್ದು ಕಂಡು ಬರ್ತದೆ.
ಅಂದ್ರೆ ಈ ಭಾಗ ಚಾಲುಕ್ಯರ ಆಡಳಿತಕ್ಕೆ ಒಳಪಟ್ಟಿತ್ತು ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತೆ?
ಹೌದು, ಇದು ಆ ಚಾಲುಕ್ಯರ ಆಧಿಪತ್ಯಕ್ಕೆ ಒಳಪಟ್ಟಿದ್ದು ಅಂತ ನಿಶ್ಚಿತವಾಗಿ ಹೇಳಬಹುದು. ಮುಂದೆ ದೇವಗಿರಿ ಯಾದವರ ಕಾಲದಲ್ಲಿ ಕೆಲವು ಇನ್ಸ್ಕ್ರಿಪ್ಷನ್ಸ್ ಅವೆ. ಅದರಲ್ಲಿ ಈ ಸ್ಥಳದ ಉಲ್ಲೇಖವಿದೆ. ಅದು ಅಲ್ಲಿ ಆದರೂ ವಿಜಯಪುರ ಎಂತಲೇ ಅದರಲ್ಲಿ ಇದ್ದದ್ದು ಕಂಡು ಬರ್ತದೆ. ಆ ವಿಜಯಪುರ ಈ ಎರಡೂ ಶಿಲಾಶಾಸನಗಳಲ್ಲಿ ಇವೆರಡಕ್ಕೂ ದಕ್ಷಿಣ ವಾರಣಾಸಿ ಎಂದು ಅದರ ವರ್ಣನೆ ಇದೆ. ಇದೊಂದು ಪುಣ್ಯಕ್ಷೇತ್ರ ಅಂತ ಹೀಗೆ ತೋರ್ತದೆ. ಎರಡಕ್ಕೂ ಅಲ್ಲಿಯೂ ಮತ್ತು ಇಲ್ಲಿಯೂ ಎರಡೂ ಶಿಲಾಶಾಸನದಲ್ಲಿ ದಕ್ಷಿಣ ವಾರಣಾಸಿ ಹೀಗೆ ಅದರ ಉಲ್ಲೇಖವಿರುವುದರಿಂದ ಅದು ಪುರಾತನ ಕಾಲದಲ್ಲಿ ಒಂದು ಪ್ರಸಿದ್ಧ ಕ್ಷೇತ್ರವಾಗಿತ್ತು ಅಂತ ಹೇಳಲಿಕ್ಕೆ ಅಡ್ಡಿಯಿಲ್ಲ ಅಂತ ಹಿಂಗೆ ನಾನು ತೋರ್ತದೆ.
ಈಗ ಬಿಜಾಪುರದಲ್ಲೇ ಈ ಎರಡು ಇನ್ಸ್ಕ್ರಿಪ್ಷನ್ಸ್ ಯಾವ್ದಾದ್ರು ಇದೆಯಾ?
ಇಲ್ಲಿ ನಾನು ಹೇಳಿದೆ ಕಿಲ್ಲೆದಲ್ಲಿ ಅಲ್ಲಿ ಒಂದು ಕಟ್ಟಡದಲ್ಲಿ ಇವೆರಡೂ ಇನ್ಸ್ಕ್ರಿಪ್ಷನ್ಸ್ ಒಂದೇ ಇಮಾರತಿನಲ್ಲಿ ಇವೆ.
ಒಂದು ಯಾದಗಿರಿಯವರ ಕಾಲದ್ದು, ಚಾಲುಕ್ಯರ ಕಾಲದ್ದು.
ಮತ್ತೊಂದು ಚಾಲುಕ್ಯರ ಕಾಲದ್ದು. ಅದನ್ನೇ ಮುಸಲ್ಮಾನರು ಆ ಮುಂಚಿನ ದೇವಾಲಯ ತೆಗೆದುಹಾಕಿ ತಮ್ಮದು ಹೊಸ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಕೆಲವು ಕಂಬಗಳು ಹೀಗೆಲ್ಲ ತಮಗೆ ಯಾವುದು ಸುಂದರವಾಗಿ ಕಾಣ್ತಾವೋ ಅದನ್ನು ತಗೊಂಡು ಬಂದು ಅದನ್ನು ಮಸೀದಿ ಸ್ವರೂಪ ಕೊಟ್ಟಿದ್ದಾರೆ ಅಲ್ಲೇ ಮುಸಲ್ಮಾನ್ ಜನರು. ಅದರಲ್ಲಿ ಈ ಎರಡೂ ಶಿಲಾಶಾಸನಗಳು ದೊರೀತವೆ. ಅದೊಂದು ಕಂಬದ ಮೇಲೆ ಮತ್ತೊಂದು ಕಂಬದ ಮೇಲೆ ಅದು ಸ್ಪಷ್ಟವಾಗಿ ಅದನ್ನು ನಾವು ನೋಡಬಹುದು,
ಅಂದ್ರೆ ಇದು ಮೊದಲಿಂದ ಕನ್ನಡದ ಒಂದು ನೆಲ, ಕನ್ನಡದ ಮೆಟ್ಟು ಅಂತ ಹೇಳ್ಬೋದು.
ಹೇಳ್ಬಹುದು, ಅವಶ್ಯವಾಗಿ ಹೇಳ್ಬಹುದು.
ಅಂದ್ರೆ ಹಳೆಗನ್ನಡ ಸಾಹಿತ್ಯಕ್ಕೆ ಈ ಕ್ಷೇತ್ರ ಏನಾದರೂ ಕಾಣಿಕೆ ಕೊಟ್ಟಿದೆಯೇ?
ಕೊಟ್ಟಿದೆ. ಅಭಿನವ ಪಂಪ ಇನ್ನು ಒಬ್ಬ ಉದ್ದಾಮ ಕವಿ ಇದರಲ್ಲಿ, ಆತ ಜೈನ. ಆತ ರಾಮಚಂದ್ರ ಚರಿತೆ ಅಂತ ಒಂದು ಕಾವ್ಯ ಬರೆದಿದ್ದಾನೆ. ಅದರಲ್ಲಿ ಈ ಕ್ಷೇತ್ರದ ವಿಷಯ ಅದರಲ್ಲಿ ಕೊಟ್ಟಿದ್ದಾನೆ, ಬಂದಿದೆ. ಅದೊಂದು ಪುರಾತನ ಉಲ್ಲೇಖ ಅಂತ ನಾವು ಹೇಳ್ಬೋದು.
ಅಂದ್ರೆ ಸಿಕ್ಕಿರೋದ್ರಲ್ಲಿ ಅದೇ ಮೊದಲನೇದು ಅಂತ ಕಾಣುತ್ತೆ.
ಸಿಕ್ಕಿದ್ದು ಅದೇ ಮೊದಲನೇದ್ದು, 10ನೇ ಶತಮಾನ. ಮತ್ತೊಂದು ಇಲ್ಲಿ ಡಾಕ್ಟರ್ ನಂದಿಮಠ ಅಂತ ಇದ್ದಾರೆ ಯೂನಿವರ್ಸಿಟಿಯಲ್ಲಿ. ಅವರು ವಿಲಾಯತಿಯಲ್ಲಿ ಹೋದ ಕಾಲದಲ್ಲಿ ಇಲ್ಲಿ ಸಿದ್ದೇಶ್ವರನ ದೇವಾಲಯಕ್ಕೆ ಒಂದು ಶಿಲಾಶಾಸನ ಕೊಟ್ಟಿದ್ದು ಅವರು ಹೇಳ್ತಿದ್ದಾರೆ. ಅದು ಸಿದ್ದೇಶ್ವರ ದೇವಸ್ಥಾನ. ಆ ಸಿದ್ದೇಶ್ವರ ದೇವಸ್ಥಾನ ಈಗಿಲ್ಲ, ಅದು ಎಲ್ಲಿದೆ ತಿಳಿಯೋದಿಲ್ಲ. ಆದ್ರೆ ಅವರು ಈ ಲಂಡನ್ ಮ್ಯೂಸಿಯಂದಲ್ಲಿ ಆ ಶಿಲಾಶಾಸನ ಅಲ್ಲಿದೆ ಮತ್ತು ಅದರದ ಭಾವ ಅದನ್ನ ಅವರು ಒಂದು ಲೇಖ ರೂಪದಿಂದ ಬರೆದು ನನ್ನ ಕಡೆಗೆ ಕಳಿಸಿದ್ದಾರೆ ಮೊದಲು.
ಆದ್ರೆ ಅದು ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದ ಶಿಲಾಶಾಸನ.
ಸಾಹಿತ್ಯ ಅಲ್ಲ, ಸಾಹಿತ್ಯ ಅಂದ್ರೆ ಅದೊಂದು ದೇವಾಲಯ, ಸಿದ್ದೇಶ್ವರ ದೇವಾಲಯ, ದೇಣಿಗೆ ಕೊಟ್ಟಿದ್ದ ವಿಷಯ.
ಅದಕ್ಕೆ ದೇಣಿಗೆ ಕೊಟ್ಟಿದ್ದ ವಿಷಯ. ಇವಾಗ ವಚನಗಳು ಇಲ್ಲಿ ತಾವು ಬೇಕಾದ ಸಂಶೋಧನೆ ಮಾಡಿದ್ರಲ್ಲ, ಇಲ್ಲಿ ಬಂದು ಕೂತ್ಕೊಂಡು ಯಾಕೆ ಮಾಡಿದ್ರಿ ಅಂತ?
ಹೌದು, ಇಲ್ಲಿ ಬರೋ ಹಾಗೆ ಬಂದೆ ಕೈ ಬರಹದ ಗ್ರಂಥಗಳು ಎಷ್ಟು ದೊರೀತವೆ ಎಂಬುದನ್ನೆಲ್ಲ ಸಂಗ್ರಹ ಮಾಡೋದು, ನೋಡೋದು, ಅದರ ವಿವರಣೆಗಳೆಲ್ಲ ಕೊಡೋದು, ಈ ಕೆಲಸ ಮಾಡ್ಕೊತಾ ಬಂದಿದ್ದೆ.
ಹೌದು, ಇಲ್ಲಿ ಬಹಳ ಕೈ ಬರಹಗಳು ಸಿಗ್ತವೆ. ಅಂದ್ರೆ ಅವೆಲ್ಲ ವಚನಗಳಿಗೆ ಸಂಬಂಧಪಟ್ಟಿರೋದೆ.
ಕನ್ನಡ ವಾಂಗ್ಮಯಕ್ಕೆಲ್ಲ ಸಂಬಂಧಪಟ್ಟಂಥದ್ದು.
ಎರಡನೇದಾಗಿ ಬಸವೇಶ್ವರರ ಬಹಳ ಹತ್ತಿರದ ಸ್ಥಳ ಇಲ್ಲೇ.
ಬಾಗೇವಾಡಿಯಲ್ಲಿ 28 ಮೈಲು ಇರಬಹುದು, ಸಮೀಪದಲ್ಲಿ ಇದ್ದಾರೆ. ಮತ್ತು ಹಾಗೆ ಅವರಂತೆ ಇನ್ನೂ ಅನೇಕ ಶರಣರು ಇಲ್ಲಿ ಆಗಿ ಹೋಗಿದ್ದಾರೆ. ಅವರವರು ಈ ತರದ ವಾಂಗ್ಮಯ, ವಚನ ವಾಂಗ್ಮಯ ಇದಕ್ಕೆ ರಚನೆ ಮಾಡಿದವರು ಇದ್ದಾರೆ. ಹೆಪ್ಪರ್ಗಿ ಅಂತ ಒಂದು ದೇವಸ್ಥಾನ, ಅದು ಒಬ್ಬ ಮಡಿವಾಳ ಮಾಚಿದೇವ ಎಂಬ ಆತನ ಅದೇ ಆತನ ಊರು, ಬಸವೇಶ್ವರನ ಸಮಕಾಲೀನ. ಮತ್ತು ಹಾಗೆ ಕೊಂಡುವಳಿಯ ಕೇಶರಾಜ ಅಂತ ಇನ್ನೊಬ್ಬ ಕವಿ, ಆತ ವಚನಕಾರಲ್ಲ, ಕವಿ, ಆತನ ಮೂಲ ಸ್ಥಳ ಇದು. ಆತನು ಎಷ್ಟೋ ಕವಿಗಳು ಇಲ್ಲಿ ದೊರೀತಾರೆ. ಮತ್ತು ಅಮುಗಿ ದೇವ ಅಂತ ಇನ್ನೊಬ್ಬ ವಚನಕಾರ, ಅದು ಆದ್ರೂ ಸಮೀಪ ಇಲ್ಲಿದೆ, ಒಂದು 20-30 ಮೈಲಿ ಇರಬಹುದು. ಆತ್ಮ ಕೆಲವು ಗ್ರಂಥಗಳನ್ನು, ವಚನ ಗ್ರಂಥಗಳನ್ನು ಆತ ರಚನೆ ಮಾಡಿದ್ದಾನೆ. ಅವುಗಳನ್ನು ನಾನು ಕೆಲವುಗಳನ್ನು ಅಚ್ಚ ಹಾಕಿದ್ದೇನೆ ಮತ್ತು ಮಡಿವಾಳ ಮಾಚಿದೇವ ಒಂದಾದರೂ ಅಚ್ಚ ಹಾಕಿದ್ದೇನೆ.
ಈಗ ಆದಿಲ್ ಶಾಹಿ ರಾಜರು ಬಂದ ಮೇಲೆ ಕನ್ನಡ ಸಾಹಿತ್ಯ ಯಾವ ರೀತಿಯಲ್ಲಾದ್ರೂ ಇಲ್ಲಿ ಹೆಚ್ಚಿನ ಪ್ರಚೋದನೆ ಪಡೀತೇನೆ?
ಇಲ್ಲ, ಅವರು ಏನೂ ಸಹಾಯ ಮಾಡಿಲ್ಲ. ಆ ಕಾಲದ ಸ್ಥಿತಿಯೂ ಹಾಗಿತ್ತು ಅವರದು. ಹಾಗೆ ಅವರು ಕನ್ನಡ ಸಾಹಿತ್ಯಕ್ಕೆ ಅವರೇನು ಸಹಾಯ ಮಾಡಿಲ್ಲ. ಆದ್ರೆ ಕನ್ನಡದಲ್ಲಿ ಬಲ್ಲಂತ ಅನೇಕ ಬಹುಜನರು ಅವರ ಆಸ್ಥಾನದಲ್ಲಿ ಇದ್ರು ಅಂತ ನಾವು ಹೇಳಬಹುದು. ಉದಾಹರಣೆ ಮಹಿಪತ್ ಸ್ವಾಮಿಗಳು, ಅವರೊಬ್ಬರು ಉತ್ತಮ ಹಾಡುಗಳನ್ನು ಬರೆದಂಥವರು. ಇಲ್ಲಿ ಕಾಖಂಡಿಕೆ ಒಂದು ಊರಿದೆ, ಇದು ಅವರ ಊರು. ಅವರು ಎಷ್ಟೋ ಪದಗಳನ್ನ ಅವರು ಬರೆದಿದ್ದಾರೆ.
ಪುರಂದರದಾಸರ ಹಾಗೆ
ಹಾಗೆ ಸುಂದರವಾದ ಪದಗಳು ಬಹಳ ನೂರಾರು ಸಾವಿರಾರು ಇರಬಹುದು ಈಗ ತೋರ್ತದೆ, ಅದು ಹೆಚ್ಚಾಗಿಲ್ಲ. ಅಲ್ಲಿ ಜನರು ಹೇಳ್ಕೊತಾರೆ, ಅವರು ಹೋಗ್ತಾರೆ. ಮಹಿಪತ್ ಸ್ವಾಮಿಗಳು ಅವ್ರ ಮಂತ್ರಿಗಳು ಇದ್ರು ಅಂತ ಹೀಗೆ ಹೇಳಿಕೆದೆ.
ಆದಿಲ್ ಶಾಹಿ ರಾಜರು
ಆದಿಲ್ಶಾಹಿ ರಾಜ್ಯದಲ್ಲಿ ಇದ್ರು, ಹೀಗೆ ಅವರು ಸಹಾಯ ಮಾಡ್ತಾ ಇದ್ದ ಅಂತ ಇಷ್ಟ ತಿಳಿತದೆ.
50 ವರ್ಷದ ಹಿಂದೆ ತಾವು ನೋಡಿದ ಬಿಜಾಪುರ ಹೇಗಿತ್ತು?
ಇದು ಚಿಕ್ಕ ಗ್ರಾಮವಾಗಿ 17,000 ಜನಸಂಖ್ಯೆ ಆ ಕಾಲದಲ್ಲಿ. ಈಗ ಬೆಳೆದಿದೆ 60,000 ಜನಸಂಖ್ಯೆ ಇದೆ. ಅದಕ್ಕೆ ಆ ಕಾಲ ಸಣ್ಣ ಗ್ರಾಮವಾಗಿ ಅದೇ ಇರ್ತದೆ. ಈ ಎಲ್ಲಿ ಈಗೇನು ಬಜಾರದ ಸುತ್ತಮುತ್ತ ಮತ್ತು ನಮ್ಮ ಹೈಸ್ಕೂಲ್ ಇದೆ ಅದು, ಮತ್ತು ಜೋರಾಪುರ ಅಂತ ಇಲ್ಲದೆ ಇಬ್ರಾಹಿಂ ರೋಜಾದ ಸಮೀಪದ ಸುತ್ತಮುತ್ತ ಆ ಭಾಗ ಮತ್ತು ಜುಮ್ಮಾ ಮಸ್ಜಿದ್ ಮತ್ತು ಇಷ್ಟು ಭಾಗಗಳು ಆ ಕಾಲಕ್ಕೆ ನಾವು ಬಂದ ಕಾಲದಲ್ಲಿ ತುಂಬಿಕೊಂಡಿತ್ತು. ಬಗೆ ಕಡೆ ಎಲ್ಲ ಇದು ಬಯಲು ಮತ್ತು ಹಾಳು ಪ್ರದೇಶ. ಮುಂದೆ ಬರಬರ್ತು ಬರಬರ್ತು ಬೆಳಕೋತಾನೆ ಬಂತು. ಈಗ ಬಹಳ ಬೆಳೆದಿದೆ.
ಕಟ್ಟಿಯವರೇ, ಮತ್ತೆ ಈ ಆದಿಲ್ ಶಾಹಿ ರಾಜರು ಈ ಕನ್ನಡದ ಒಂದು ನೆಲ ಬಿಜಾಪುರಕ್ಕೆ ತಾವು ಬಂದು ನೆಲೆಸದ ಮೇಲೆ ಈ ಕ್ಷೇತ್ರದ ಆಡಳಿತವನ್ನ ತಗೊಂಡ ಮೇಲೆ ಇತಿಹಾಸದಲ್ಲಿ ಅದನ್ನ ಸೇರಿಸೋದಕ್ಕೆ ಸಾಧ್ಯ ಮಾಡಿದ್ರು. ಅಂದ್ರೆ ಬಿಜಾಪುರ ಅಂತಂದ್ರೆ ಇವತ್ತಿನ ದಿನ ಎಲ್ಲ ನಿಂತು ನೋಡೋ ಹಾಗೆ ಒಂದು ವೈಶಿಷ್ಟ್ಯವನ್ನ ತಂದುಕೊಟ್ರು. ಯಾವ್ಯಾವ ರೀತಿಲಿ ಆ ವೈಶಿಷ್ಟ್ಯ ಬಂತು ಅಂತ ತಮ್ಗನ್ಸುತ್ತೆ?
ಇಲ್ಲಿ ಬಂದ ಬಳಿಕ ಅವರ ಆಡಳಿತೆಯ ಕ್ರಮ, ಅವರು ಕೈ ಕೆಳಗೆ ದೇಸಾಯರು ಮತ್ತು ದೇಶಮುಖರು ಅವ್ರನ್ನ ಒಂದೊಂದು ತಾಲೂಕಿನಲ್ಲಿ, ಈಗಿನ ನಮ್ಮ ತಾಲೂಕಿದೆ ಅಲ್ಲೆಲ್ಲರೂ ನೇಮಿಸಿದರು. ನೇಮಿಸಿ ತಮ್ಮ ಕಂದಾಯವನ್ನ ವಸೂಲು ಮಾಡೋದು ಮತ್ತು ಆಡಳಿತೆಯ ಸುಸ್ಥಿತಿ ಇದನ್ನು ನೋಡೋದು, ಇವೆಲ್ಲ ಅವರ ಮುಖಾಂತರ ಅವರು ಮಾಡಿ ಇದೊಂದು ಮಹತ್ವದ ಕಾರ್ಯ. ಅವರು ಕಸ್ಕೊಳ್ಳಿಲ್ಲ. ಮುಸಲ್ಮಾನರನ್ನು ಹೊರಗಿನ ತಂದು ಅವರು ನೇಮಿಸಲಿಲ್ಲ. ಇಲ್ಲಿ ಏನು ಜನರಿದ್ದಾರೆ ಅವ್ರನ್ನ ತಗೊಂಡು ಅವ್ರನ್ನ ಒಂದೊಂದು ತಾಲೂಕಿಗೆ ಒಬ್ರು ಇಬ್ರು ಅಥವಾ ಮೂರು ಮಂದಿ ದೇಶಮುಖರು ಅಥವಾ ದೇಸಾಯರು ಅವರು ನೇಮಿಸಿದರು. ಅವ್ರ ಕೈ ಕೆಳಗೆ ದೇಶಪಾಂಡೆರು ಮತ್ತು ಬರಹಗಾರರು, ಅವರು ಕ್ಲಾರ್ಕ್ಸ್ ದೇಶಪಾಂಡೆರು, ಸರ್ ದೇಶಪಾಂಡೆ ಅವರನ್ನು ಅಲ್ಲಿ ನೇಮಿಸಿದರು. ಮತ್ತು ಮುಂಚಿನ ಕಾಲದ ಪದ್ಧತಿ ನಮ್ಮ ಗ್ರಾಮ ಪಂಚಾಯತ ಮತ್ತು ಗೌಡರು ಅವ್ರನ್ನ ಎಷ್ಟು ಮಾತ್ರ ಅವ್ರು ಬದಲು ಮಾಡಲಿಲ್ಲ, ಅವ್ರನ್ನ ಹಾಗೆ ಇಟ್ಟುಕೊಂಡ್ರು. ಅವರ ಮುಖಾಂತರ ತಮ್ಮ ರಾಜ್ಯದ ಸ್ಥಿತಿನೆಲ್ಲರೂ ಸರಿಯಾಗಿ ಇಟ್ಕೊಂಡ್ರು. ಮೇಲಿಂದ ಮೇಲೆ ಅವ್ರು ಯುದ್ಧ ಮಾಡಬೇಕಾಗ್ತಿತ್ತು. ಯಾರೋ ವಿಜಯಪುರ ಈಗ ಹೊರಗಿನವರು ಮತ್ತು ನಮ್ಮ ಒಳಗಿನವರು ಇದ್ದಂತಹ ಟಿಪ್ಪು ಸುಲ್ತಾನ್ ಮತ್ತು ಹೈದರಲ್ಲಿ ಇವರು ಯಾವಾಗಲೂ ಯುದ್ಧದಲ್ಲಿ ತೊಡಗಿದರು. ಅವರಲ್ಲಿ ಇವರು ಸಹಾಯ ತೆಗೆದುಕೊಂಡು ಅವರು ಯುದ್ಧ ಮಾಡ್ತಿದ್ರು, ಸೈನ್ಯವನ್ನು ಕೂಡಿಸ್ತಿದ್ರು. ಪ್ರತಿಯೊಬ್ಬರು ದೇಶಮುಖರಿಗೆ 1000 2000 ಇಷ್ಟು ಜನರನ್ನು ಅವರು ತಮ್ಮ ಕೈ ಕೆಳಗೆ ದಂಡಾಳುಗಳು. ಶಿವಾಜಿ ಕೂಡ ಅನೇಕ ಸಾರಿ ಅವರು ಕದನ ಮಾಡಿದ್ದಾರೆ. ಶಿವಾಜಿ ಕೂಡ ಹೋರಾಡಿದ್ದಾರೆ, ಪೋರ್ಚುಗೀಸರು ಕೂಡ ಹೋರಾಡಿದ್ದಾರೆ. ಬದಿಲ್ ಶಾಹಿ ಬಾದ್ಶಾಹರು, ತಾವೂರು ನವಾಬರು ಮತ್ತು ಈ ಮೈಸೂರವರು ಇವರು ಯಾವಾಗಲೂ ವಿರೋಧ ಇದ್ರೂ ಕೂಡ ಅವರು ಏನು ಯಾರಿಗೂ ಏನು ಅವ್ರ ಸಹಾಯ ಅವರು ತಗೊಂಡಿಲ್ಲ, ಅಪೇಕ್ಷಿಸಿಲ್ಲ. ಬಲಾಢ್ಯವಾಗಿ ಅವರು ಜನರಿದ್ರು. ಇವರು ಸಹಾಯ ಅವ್ರು ಅಪೇಕ್ಷೆ ಮಾಡ್ತಿದ್ರು. ಯಾರು ಅಹಮದ್ನಗರ್ ಮತ್ತು ಗೋಲ್ಕೊಂಡ ಇವರೆಲ್ಲರೂ ಯುದ್ಧ, ಇವರೊಳಗೆ ಮೇಲಿಂದ ಮೇಲೆ ಯುದ್ಧಗಳು, ಪರಸ್ಪರ
ಅಂದ್ರೆ ನೀವ್ ಹೇಳಿದಾಗೆ ಆಡಳಿತ ಸುಧಾರಿಸಿದ್ರು, ಈ ನೆಲದಿಂದ ಜನಗಳನ್ನ, ವೀರರನ್ನ, ಅಂದ್ರೆ ಸೋಲ್ಜರ್ಸ್ ನ
ಶೌಚ ಇದನ್ನೆಲ್ಲ ತಯಾರು ಮಾಡಿದ್ರು. ತಮ್ಮ ಮೇಲೆ ಸ್ವಾವಲಂಬಿಗಳಾಗಿ ಅವರು ಕಾರ್ಯ ಮಾಡ್ಕೋತಾ ಬಂದರು. ಈ ಭಾಗದಲ್ಲಿ ಶಿಲ್ಪಕಲೆ ಮತ್ತು ನೇಯ್ಗೆ ಕಲೆ ಬಹಳ ಮೊದಲು ಹಾಗೆ ಆದ್ರೆ ಅದನ್ನಾದರೂ ಅವರು ರೀತಿ ಅವರು
ಬಹಳ ಚೆನ್ನಾಗಿ ಮಾಡಿದ್ರಂತ ಅದನ್ನ ನಿಜ.
ಯಾವ ರಾಜಧಾನಿಯಲ್ಲಿಯೂ ಇರ್ಲಿಕ್ಕಿಲ್ಲ ಅಂತ ಹಿಂಗೆ ತೋರ್ತದೆ. ಒಂದು ಎತ್ತರವಾದ ಸ್ಥಳದಲ್ಲಿ ಪಾತ್ರ ಎತ್ತರ ಇದ್ದ ಕಾಲದಲ್ಲಿ ಅಲ್ಲೊಂದು ಟ್ಯಾಂಕ್ ಕೆರೆ ಕಟ್ಟಿಸೋದು. ಒಂದು ವೇಳೆ ಕೆರೆ ಕಟ್ಟಿಸಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತಂದ್ರೆ ಒಂದು ಕೆಲವು ಬುಗ್ಗಿಗಳು ಅಲ್ಲಲ್ಲಿ ಕೆಲವು ಅಡವಿಗಳಲ್ಲಿ ಅಥವಾ ಈ ಭಾಗದಲ್ಲಿ ಅಲ್ಲಲ್ಲಿ ಕೆಲವು ನೀರಿನ ಆಶ್ರಯಗಳಂತವು ಅಲ್ಲಲ್ಲಿ ಇದ್ದಂಥ ಕೆರೆ ಕೆಲಸ.
ಕಾರಂಜಿ, ಬುಗ್ಗೆ
ಕಾರಂಜಿ ಬುಗ್ಗೆ ಸ್ವಾಭಾವಿಕವಾಗಿ ಅಲ್ಲಿ ನೀರು ಒಂದು ಹರಿ, ದೊಡ್ಡದೊಂದು ಹರಿ ಕಡದ ನೀರು ಅಲ್ಲಿ ಬೇಕಾದಷ್ಟು ಬರ್ತಿದೆ. ತೊರವಿಯಲ್ಲಿ ಆ ಪ್ರಕಾರ ಇದೆ. ಅದು ನೋಡ್ತಕ್ಕಂಥ ಸ್ಥಳ ಅದು. ತೊರವಿ ಒಳಗೆ ಭೂಮಿಯೊಳಗೆ ನೀರು ಹೊರಬೀಳುತ್ತದೆ. ಅಲ್ಲ ನೀರು ಅಲ್ಲಿ ಬಂದದ್ದು ಇಲ್ಲಿ ಬೋರ್ಡ್ ಮಟ್ಟದವರೆಗೆ ಬಂದಿದೆ.
ಹೇಗೆ ಅದನ್ನ ತಗೊಂಡೋದ್ರು?
ಅದು ಹೇಗೆ ಕಾಣ್ತದೆ ಹೀಗೆ ನಮ್ಮ ಕಣ್ಣಿಗೆ?
ಅಂದ್ರೆ ಪೈಪ್ಸ್ ಇಟ್ಟಿದ್ರೆ
ಒಂದು ಭೂಮಿಯಲ್ಲಿ ಅವರು ಹರಿಯದ ತಿಳಿತ ಚಾನೆಲ್ ಕಾಲುವೆ ಹರಿ ಬರುವ ಹಾಗೆ ಅದನ್ನ ಮೊದಲು ಅಗಿಯೋದು, ಮೊದಲ ಬಳಿಕ ಮುಂದೆ ಅವ್ರು ಕೆಲವು ಹಂತದ ಮೇಲೆ ಒಂದು ಫರ್ಲಾಂಗ್, 2 ಫರ್ಲಾಂಗ್, 3 ಫರ್ಲಾಂಗ್ ಮೇಲೆ ವಾಟರ್ ಟವರ್ಸ್ ಅಂತ ಮಾಡ್ತಿದ್ರು. ಈ ಟವರ್ಸ್ ಇಲ್ಲಿ ಬಿಜಾಪುರದಲ್ಲಿ ಈಗಲೂ ಸುತ್ತು ಕಡೆ ಕಾಣ್ಬರ್ತವೆ. ಎತ್ತರದ ಒಂದು ಇದು ಟವರ್. ಆ ಟವರ್ನೊಳಗೆ ಅದರ ಕೆಳಗೆ ಒಂದು ಹರಿ ತೆಗೆದುಕೊಂಡು ಬಂದಿದ್ದಾರೆ. ಆ ಟವರ್ ಬರುವಂತಹ ನೀರನ್ನೆಲ್ಲಾನು ಇದನ್ನಿಟ್ಟು ಅಲ್ಲ ಅದನ್ನ ನಿಲ್ಲಿಸಿಬಿಡೋದು.
ಸಂಗ್ರಹ ಮಾಡೋದು,
ಅಲ್ಲಿ ಮುಂದೆ ಒಂದು ಚೆಕ್ ಏನಾರು ಮಾಡಿದ್ರೆ ಆ ನೀರು ಆ ಟವರ್ನಲ್ಲಿ ಮೇಲೆ ಇರ್ತದೆ. ಒಂದು 60-70 ಫೀಟ್ ಅವು ಇರ್ತವೆ ಆ ಪ್ರವಾಹದ ಹಾಗೆ ಮೇಲೆ ಅಲ್ಲಿ ಹಿಡಿದಿಡೋದು.
ಅಲ್ಲಿ ಹಿಡಿದಿಡೋದು, ಅದನ್ನ
ಅದೊಂದು ರೆಸರ್ವಾಯರ್, ಅದು ಅದೊಂದು ವಂಡರ್ಫುಲ್ ಅದು ಆ ಸಿಸ್ಟಮ್ ಅದು. ಮುಂದೆ ಅಲ್ಲಿ ಪೈಪ್ಸ್ ತಗೊಂಡು ಹೋಗೋದು ಈಗಾದ್ರೂ ಕಾಣ್ತವೆ ಅವೆಲ್ಲ. ಈಗಿನ ಸಿಮೆಂಟ್ನಿಂದ ಮಾಡಿದ್ವು ಏನೋ ಅನ್ನೋ ಹಾಗೆ ಕಾಣಿಸ್ತವೆ ಅವು.
400 ವರ್ಷ ಆಗಿರ್ಬೇಕು, 500 ವರ್ಷ.
400-500 ವರ್ಷ ಆಯ್ತದು. ಹಾಗೆ ಅವು ಕೆಟ್ಟಿಲ್ಲ, ಏನೂ ಇಲ್ಲ. ಅದೇ ಅವರೊಂದು ಇದು ಗಚ್ಚು ಸ್ಪೆಷಲ್ ರೀತಿ ಇದೆ ಅದು, ಇನ್ನಾದ್ರೂ ಇಂಟ್ಯಾಕ್ಟ್ ಅದ ಅದೆಲ್ಲ. ಅದು ನೋಡಿದ್ರೆ ಆ ಗಚ್ಚಿನಲ್ಲೇ ಅವರು ಚಿತ್ರಗಳನ್ನು ಏನ್ ಮಾಡ್ಯಾರ, ರಚನೆ ಮಾಡ್ಯಾರ. ಅವು ಏನು ಮಾಡಿದ್ರು ಒಡೆಯುವುದಿಲ್ಲ, ಈಗಲಾದ್ರೂ ಒಡೆಯುವುದಿಲ್ಲ. ಇಷ್ಟು ಗಟ್ಟಿ ಹೇಗೆ ಮಾಡ್ತಿದ್ರು ಅನ್ನೋ ಗೊತ್ತಿಲ್ಲ. ಅವೆಲ್ಲ ಚಿತ್ರಗಳು ಇನ್ನಾದ್ರೂ ಕಾಣ್ತವೆ. ಆ ಮೇಲೆ ದರ್ಬಾರ್ ಹಾಲ್ನಲ್ಲಿ ಹೋದ್ರೆ ಅದ್ರ ಮೇಲೆ ಮೊದಲು ಇರ್ತಕ್ಕಂಥ ಅವರ ಚಿತ್ರಕಲಾ ಅಲ್ಲಿ ಕಂಡು ಬರ್ತದೆ.
ಆದ್ರಿಂದ ಇದು ಮಳೆ ಕಡಿಮೆ ಆದ್ರೂ ಕೂಡ ನೀರ್ ಎಂದೂ ಇಂಗುವುದಿಲ್ಲ.
ಹಿಂಗೋದಿಲ್ಲ, ಯಾವಾಗಲೂ ನೀರು ಇರ್ತದೆ, ಇವತ್ತು ಕೂಡ.
ಎಂಥ ಬೇಸಿಗೆ ಆದ್ರೂ ನೀರಿರ್ತದೆ ಇವತ್ತು ಕೂಡ. ಅಂದ್ರೆ ಇವತ್ತಿನ ಬಿಜಾಪುರ ಅಂದಿನ ಆದಿಲ್ ಶಾಹಿ ರಾಜರಿಗೆ ಋಣಿಯಾಗಿರ್ಬೇಕಂತ.
ಈಗೆಲ್ಲ ಅವ್ರದ್ದು ವ್ಯವಸ್ಥೆ ಇದೆ, ಈಗೆಲ್ಲ ತೊಂದರೆ ಆಗಿಲ್ಲ.
ಮತ್ತೆ ತಾವು ಸಾಧಾರಣ 50 ವರ್ಷದಿಂದ ಸಂಶೋಧನಾ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಮತ್ತೆ ವಚನಶಾಸ್ತ್ರಕ್ಕೆ ದೊಡ್ಡದೊಂದು ಕಾಣಿಕೆ ಅಂತ ಕೊಟ್ಟಿದ್ದೀರಿ. ಮತ್ತೆ ಈ ಕೆಲಸ ಮಾಡೋಕೆ ನಿಮ್ಗೆ ಹೇಗೆ ಪ್ರಚೋದನೆ?
ಇದು ಹಳೇದು ಹೇಗಿತ್ತು, ಮೊದಲೇ ವಾಂಗ್ಮಯ ಇದ್ದು, ಇದು ಇತ್ತು ಇಲ್ಲೋ ಏನಿತ್ತು ಇಲ್ಲೇನು ಆ ಕಾಲದಲ್ಲಿ ಇಲ್ಲಿ ಕನ್ನಡ ವಾಂಗ್ಮಯದ ಗ್ರಂಥಗಳನ್ನು ಹೇಳಬೇಕು ಅಂತಂದ್ರೆ ಅವರಿಗೆ ಅವ್ರು ಹೇಳ್ತಿದ್ರು ಅಂತಂದ್ರೆ ಏನು ಆ ಪುರಾಣ ಈ ಪುರಾಣ ಇಲ್ಲೆಲ್ಲ ಇವೇ ವಾಂಗ್ಮಯ. ಬರೇ ಪುರಾಣಗಳಿಂದ ವಾಂಗ್ಮಯ ಬೆಳೆಯೋದಿಲ್ಲ, ಒಂದು ಸಬ್ಸ್ಟ್ಯಾನ್ಷಿಯಲ್ ಒಂದು ಮಹತ್ವದ ಕಾರ್ಯ ಕೈಕೊಂಡಂಥವ್ರು ಬೇಕಾಗ್ತದೆ. ಈ ತಾತ್ವಿಕ ವಿಷಯಗಳು, ವಿಚಾರಗಳು ಇವೇ ಹೇಗೆ ಇದು ನನಗೆ ನೋಡೋದು ಬೇಕಾಗಿತ್ತು. ಈ ಹೊರೆ ಇಲ್ಲದ ದಾಸರು ಬಹಳ ಇದ್ದಾರೆ. ಎಲ್ಲೇ ಈ ಭಾಗ ಅಲ್ಲ, ಪೂರ್ವ ಭಾಗದಲ್ಲಿ ಗುಲ್ಬರ್ಗ, ರಾಯಚೂರು ದಾಸರು, ಕನ್ನಡ ಪುರಂದರದಾಸ್ ಹಿಂಗ ಅನೇಕ ಅತ್ಯುತ್ತಮ ಕಾರ್ಯ ಮಾಡಿದಂಥವ್ರು ಇಲ್ಲಿ ಆಗಿ ಹೋಗಿದ್ದಾರೆ. ಇಲ್ಲೇ ವಚನಗಳು ಉತ್ಪನ್ನ ಆದವು. ತಾತ್ವಿಕ ವಿಷಯಗಳನ್ನೆಲ್ಲ ಅವರು ವಚನಗಳಲ್ಲಿ ಅವರು ಸಂಗ್ರಹ ಮಾಡಿದರು. ಅದನ್ನು ಹೇಳೋದು ವಿಚಾರಗಳನ್ನ. ಇದೊಂದು ಪುರಾತನದಿಂದ ಬಂದಂಥ ಪದ್ಧತಿ ಹೇಗೆ ಬಂತು, ಹೇಗೆ ಹೇಳ್ತೀವಿ, ಬಸವೇಶ್ವರ ನಡೆದಂಥದ್ದು ಅದೇ ಇದನ್ನು ಮುಂದುವರಿಸ್ಕೊತಾ ಹೋದರು. ಮತ್ತು ವಚನಗಳ ಮೂಲಕನೇ ತಮ್ಮ ತತ್ವಗಳನ್ನ ಅದು ಪ್ರತಿಪಾದನೆ ಮಾಡ್ತಿದ್ರು. ಆ ಕಾಲದ ಪದ್ಧತಿ ಇತ್ತು ಮಠಗಳಲ್ಲಿ. ಆ ರೀತಿಯಿಂದ ಇಲ್ಲಿ ಈ ವಾಂಗ್ಮಯ ಬೆಳೀತು. ಅದು ಹೋಗ್ಬಿಡ್ತು. ಮಧ್ಯದಲ್ಲಿ ಎಲ್ಲಿ ಜನರಲ್ಲಿ ಈ ಕಠಿಣವಾದಂತಹ ವಿಷಯಗಳು ಕಂಡು ಬಿಟ್ಬಿಡ್ತಾರೆ, ಅವ್ರು ಯಾರು ಮಾಡೋದಿಲ್ಲ. ಅದಕ್ಕೆ ಅವರು ಈ ಇತ್ತ ಕಡೆಗೆ ತಮ್ಮ ಲಕ್ಷ್ಯವನ್ನು ಕಡಿಮೆ ಮಾಡಿದರು. ಮಾಡಿ ಹಾಡುಗಾರಿಕೆ, ಅದನ್ನ ಹಾಡೋದು ಅನ್ನೋದು ಈ ಪದ್ಧತಿ ಬಹಳ ಶುರುವಾಯಿತು. ಅದನ್ನು ಅವರು ಏನು ಷಟ್ಪದಿಗಳನ್ನ ಅವ್ರು ಹಾಡ್ತಿದ್ರು.
18-12-1959ರಲ್ಲಿ ವಚನ ಪಿತಾಮಹ ಫ.ಗು. ಹಳಕಟ್ಟಿ ಅವರೊಂದಿಗಿನ ಸಂದರ್ಶನ ಕೇಳಿದ್ರಿ. ಇವರನ್ನ ಸಂದರ್ಶಿಸಿದ್ದವರು ಎಚ್.ಕೆ. ರಂಗನಾಥ್.